ಸ್ನೇಹಿತರೆ ನಮಸ್ಕಾರ, welcome to Yuvaraitha Anekal. ಸ್ನೇಹಿತರೆ, ನಾನಿವತ್ತು ಪ್ರತಿ ಶುಕ್ರವಾರ ನಡೆಯುವಂಥ ಕುಂದಾರ್ಪಲ್ಲಿ ಸಂತೆ, ಕೃಷ್ಣಗಿರಿ ಡಿಸ್ಟಿಕ್ಕು ಕುಂದಾರ್ಪಲ್ಲಿ ಸಂತೆ ಅಲ್ಲಾದರೆ ಇದ್ದೀನಿ. ಪ್ರತಿ ಶುಕ್ರವಾರ ಬೆಳಗ್ಗೆ ನಾಲ್ಕು ಗಂಟೆಯಿಂದ ಒಂದು ಹನ್ನೊಂದು ಹತ್ತು ಗಂಟೆ ಹನ್ನೊಂದು ಗಂಟೆಗೆಲ್ಲ ಒಳ್ಳೊಳ್ಳೆ ಕೋಳಿಗಳಾದರೆ ಖಾಲಿ ಆಗಿಬಿಡುತ್ತೆ. ಸ್ನೇಹಿತರೆ, ತುಂಬ ಕೋಳಿಗಳಾದರೆ ಬಂದಿದ್ದಾವೆ. ಯಾವ ಥರ ಕೋಳಿ ಬಂದಿದ್ದಾವೆ, ಏನೇ ರೇಟ್ ಇದೆ ಇವತ್ತು ಮಾರ್ಕೆಟಲ್ಲಿ ಅಂತ ನಿಮಗೆ ತೋರಿಸ್ತೀನಿ. ದಯವಿಟ್ಟು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಸ್ನೇಹಿತರೆ. ಇಲ್ಲಿ ಬನ್ನಿ, ಇಲ್ಲೊಂದಿದೆ ಕೋಳಿ ಆದ್ರೆ ಇದೆ ಹುಂಜ, ಕೋಳಿ ಹುಂಜ. ಹೇಳೋಣ ರೇಟು, ಹೇಳೋಣ ರೇಟು. ಸ್ನೇಹಿತರೆ, ಎರಡು ಸಾವಿರದ ಐನೂರು ರೂಪಾಯಿ ಹೇಳ್ತಾ ಇದ್ದಾರೆ. ಅಣ್ಣ, ಫೈನಲ್ ರೇಟ್ ಏನು ಸರ್ ಅಣ್ಣ? ಸ್ನೇಹಿತರೆ, ಎರಡು ಸಾವಿರ ರೂಪಾಯಿ ಕೇಳಿದ್ದಾರೆ. ಎರಡು ಎರಡು ಎರಡೂವರೆ ಹೇಳ್ತಾ ಇದ್ದಾರೆ, ಎರಡು ಸಾವಿರ ರೂಪಾಯಿ ಕೇಳಿದ್ದಾರೆ. ಪಾಪ ಕೊಟ್ಟಿಲ್ಲ ಅವರು. ಜಾತಿನಾದ್ರೂ ಇದೆ ನೋಡ್ಬೋದು. ಒಂದು ಎರಡು ಸಾವಿರ ಮೇಲೆ ಒಂದು ನೂರ ಇನ್ನೂರ ಬಂದರೆ ಕೊಟ್ಟು, ಎರಡು ಸಾವಿರದ ಇನ್ನೂರ ಮುನ್ನೂರು ಬಂದರೆ ಕೊಟ್ಬಿಡ್ತಾರೆ ಸ್ನೇಹಿತರೆ. ಹಾಗಿದ್ರೆ ಇನ್ನೊಂದಿದೆ ಪಕ್ಕದಲ್ಲಿ. ಐದು ಸೇಮ್ ರೇಟಣ್ಣ, ಇದು ರೇಟೇನಾ?
ಅದು రెండు వేలు.
ಇದು ಫೈನಲ್ ಎರಡು ಸಾವಿರ ಬಂದರೆ ಕೊಟ್ಬಿಡ್ತಾರೆ. ನೋಡ್ಬೋದು ನೀವು, ಬಾಟಮ್ ಎಲ್ಲ ಚೆನ್ನಾಗಿದೆ ನೋಡ್ಬೋದು. ಅದು ಒಂದು ಇದು ಒಂದು ಸಾವಿರದ ಎಂಟುನೂರು ರೂಪಾಯಿ ಆದರೆ ಅಂದರೆ ಕೊಟ್ಬಿಡ್ತಾರೆ ಸ್ನೇಹಿತರೆ. ನೋಡ್ಬೋದು ನೀವು ಯಾವ ಥರ ಇದೆ ಅಂತ. ಬಾಟಮ್ ಎಲ್ಲ ತೋರಿಸ್ತೀನಿ ನೋಡಿ, ಬಾಟಮ್ ಎಲ್ಲ ತೋರಿಸ್ತೀನಿ ನೋಡ್ಬೋದು ನೀವು. ಹಾಗೆ ಮುಂದೆ ಇನ್ನೊಂದು ಹುಂಜ ಇದೆ ಅಣ್ಣ. ಇದೆ ಏನು ರೇಟ್ ಅಣ್ಣ?
అది మూడు వేలు
ಅದೇ ಫೈನಲ್ ರೇಟು
ఫైనల్.
ನೋಡಿ ಸ್ನೇಹಿತರೆ, ಇದು ಫೈನಲ್ಲೇ ಮೂರು ಸಾವಿರ ಫಿಕ್ಸ್ ಮಾಡಿಬಿಟ್ಟಿದ್ದಾರೆ. ಫೈನಲ್ಲೇ ಮೂರು ಸಾವಿರ ರೂಪಾಯಿ ಆದರೆ ಇನ್ನೊಂದು ರೇಟೆ ಮೂರು ಸಾವಿರದ ಐನೂರು ರೂಪಾಯಿ ಆದರೆ ಹೇಳ್ಕೊಂಡಿದ್ದಾರೆ ಬೆಳಗ್ಗೆಯಿಂದ. ಈಗ ಮೂರು ಸಾವಿರ ರೂಪಾಯಿ ಆದರೆ ಕೊಟ್ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ನೋಡಿ ಬಾಟಮ್ ಎಲ್ಲ ನೋಡ್ಬೋದು ನೀವು, ತೋರಿಸ್ತೀನಿ. ಕೃಷ್ಣ ಸಾಕೋ ಸಾಕೋರು ದಯವಿಟ್ಟು ಸಂತೆಗೆ ಒಂದ್ಸಲ ವಿಸಿಟ್ ವಿಸಿಟ್ ಮಾಡಿ. ತುಂಬ ಚೀಪಲ್ಲಾದರೆ ಸಿಗ್ತವೆ ಕೋಳಿಗಳು. ನೋಡಿ, ಎಚ್ಚರಿಕೆ ಅಂದರೆ ತಗೊಳ್ಳಿ ಸ್ನೇಹಿತರೆ ದಯವಿಟ್ಟು. ಇದಾವೆ ನೋಡಿ, ಇಲ್ಲೆಲ್ಲ ಇದಾವೆ ನೋಡ್ಬೋದು.
ಸ್ನೇಹಿತರೆ, ಇವೆಲ್ಲ ಎರಡು ಸಾವಿರ, ಒಂದೂವರೆ ಸಾವಿರ ಈ ಥರ ಎಲ್ಲ ರೇಟ್ ಆದ್ರೆ ಇದ್ದಾವೆ ನೋಡಿ. ಹುಂಜ ಬಂದು ಎರಡು ಸಾವಿರ ರೂಪಾಯಿ ಕರೆ ಕೊಟ್ಬಿಡ್ತಾರೆ ಅವರು. ಅವರು ಹೇಳ್ಬಿಟ್ಟಾದ್ರೆ ಹೋದ್ರು ನೋಡ್ಬೋದು. ಹಾಗೆ ಜೊತೆ ಐತೆ ನೋಡಿ, ಇಲ್ಲಿ ಜೊತೆ ಕೊಡ್ತಾರೆ. ಒಂದು ಮೂರು ಸಾವಿರ ಹೇಳ್ತಾ ಇದ್ದಾರೆ. ಜೊತೆ ಒಂದು ಫೈನಲ್ ಮೂರು ಸಾವಿರ, ಮೂರುವರೆ ಹೇಳಿದ್ರೆ ಮೂರು ಸಾವಿರ ರೂಪಾಯಿ ಜೊತೆ ಆದರೆ ಎರಡು ಕೊಟ್ಬಿಡ್ತಾರೆ ನೋಡಿ. ನೋಡ್ಬೋದು. ಹಾಗೆ ನೋಡಿ, ಹಾಗೆ ಪಕ್ಕದಲ್ಲಿ ಇನ್ನೊಂದು ಹುಂಜ ಇದೆ. ಕೋಳಿ ಮತ್ತು ನಾಟಿ ಕ್ರಾಸು ಮತ್ತು ಜಾತಿ ಕೋಳಿ, ಜಾತಿ ಹುಂಜಾಗಳು ಎಲ್ಲ ಬಂದಿರ್ತವೆ. ಯಾವ್ದು ಬೇಕೋ ಅದು ನಾವು ತಗೋಬೋದು. ನೋಡ್ಬೋದು ನೀವು. ಇವತ್ತಾದರೂ ಕೋಳಿಗಳು ಕಮ್ಮಿ ಅಂತ ಹೇಳ್ತಾ ಇದ್ದಾರೆ. ಕೋಳಿ ಮತ್ತು ಹುಂಜ ಮರಿಗಳೆಲ್ಲ ಆದ್ರೆ ಇವತ್ತು ಕಮ್ಮಿ ಆದರೆ ಬಂದಿದ್ದಾವೆ. ಬೇಸಿಗೆ ಆಗಿರೋದ್ರಿಂದ ರೋಗ ರೋಗಗಳು ಜಾಸ್ತಿ ಇರ್ತವೆ. ದಯವಿಟ್ಟು ನೋಡ್ಬಿಟ್ಟು ತಗೊಳ್ಳಿ. ರೋಗ ಬಂದ್ರೆ ಗೊತ್ತಾಗೋದಿಲ್ಲ. ನಿಮ್ಮ ಮನೆಗೆ ಹೋದ್ಮೇಲೆ ಅದು ರೋಗ ತೀವ್ರತೆ ಗೊತ್ತಾಗುತ್ತೆ. ತಗೊಂಡೋದ್ರು ಕೂಡ ಅದಕ್ಕೆ ತ ಸೂಕ್ ಸೂಕ್ತವಾದ ಒಂದು ಚಿಕಿತ್ಸೆ ಒಂದು ಒಂದು ಡಾಕ್ಟರ್ ಕೈಯಲ್ಲಿ ಕೊಡಿಸಿ, ಡಾಕ್ಟರ್ ಸಲಹೆ ತಗೊಂಡು ಅವ್ರಿಗೇನಾದ್ರು ಮೆಡಿಷನ್ನು ಮೆಡಿಷನ್ ಹಾಕ್ಬಿಟ್ಟು ಆಮೇಲೆ ಮನೇಲಿ ಹೋದ ತಕ್ಷಣ ನಿಮ್ಮ ಕೋಳಿ ಜೊತೆ ಬಿಡಬೇಡಿ. ಸಪ್ರೇಟಲ್ಲಿ ಒಂದು ವಾರ ಸಪ್ರೇಟು ಸಪ್ರೇಟ್ ಇಟ್ಬಿಟ್ಟು ಆಮೇಲೆ ಕೋಳಿ ಜೊತೆಲಿ ಬಿಡಿ. ಇಲ್ಲಾಂದರೆ ನಿಮ್ಮ ಕೋಳಿಗಳು ಕೂಡ ತೊಂದರೆ ಆಗೋಂಥ ಇದಿರುತ್ತೆ. ಇಲ್ಲೂ ಒಂದು ಹುಂಜ ಇದೆ ನೋಡ್ಬೋದು. ಇದೆಯಾ? ಹಾಗಾದ್ರೆ ಇಲ್ಲೂ ಒಂದು ಜೊತೆ ಇದ್ದಾವೆ ನೋಡ್ಬೋದು. ಮೋಸ್ಟ್ಲಿ ತೆಗೆದು ಕಟ್ಟಾಕಿದ್ದು ಕಟ್ಟಾಕಿದೆ ಅನ್ಸುತ್ತೆ ಸ್ನೇಹಿತರೆ, ಯಾರೂ ಇಲ್ಲ. ಹಾಗೆ ಹಾಗೆ ನೋಡ್ಬೋದು ನೀವು, ಒಳ್ಳೆ ಹುಂಜ ಒಂದಿದೆ ಇಲ್ಲಿ ನೋಡ್ಬೋದು. ತುಂಬ ಚೆನ್ನಾಗಿದೆ. ಒಂದು ನಾಲ್ಕೂವರೆಯಿಂದ ಐದು ಕೆ ಜಿ ತೂಕ ಆದರೆ ಬರುತ್ತೆ ಸ್ನೇಹಿತರೆ. ಚೆನ್ನಾಗಿದೆ. ಎಲ್ಲ ರೇಟಾ ರೇಟು ಹಾಗಾದ್ರೆ ಮೂರು ಸಾವಿರ ರೂಪಾಯಿ ರೇಟ್ ಆದರೆ ಹೇಳ್ತಾ ಇದ್ದಾರೆ.
Final rate final rate ಎರಡು ಸಾವಿರದ ಎಂಟುನೂರು ಬೇಕಾದ್ರೆ ಕೊಟ್ಬಿಡ್ತಾರೆ ಸ್ನೇಹಿತರೆ. ಫೈನಲ್ಲು ಒಂದು ನಾಲ್ಕು ಕೆ ಜಿ ಮೇಲೆ ಆದರೆ ತೂಕ, ನಾಲ್ಕೂವರೆಯಿಂದ ಐದು ಕೆ ಜಿ ತೂಕ ಆದರೆ ಬರುತ್ತೆ. ಎರಡು ಸಾವಿರದ ಎಂಟುನೂರು ರೂಪಾಯಿ ಏಟಕ್ಕೆ ಕೋಳಿ ನೀವು ನೋಡ್ಬೋದು. ಹಾಗೆ ಮುಂದೆ ಇನ್ನೊಂದು ಹುಂಜ ಇದೆ, ನೋಡೋಣ ಬನ್ನಿ ಏನು ರೇಟ್ ಹೇಳ್ತಾರೆ ಅಂತ. ಅಣ್ಣ ಹೇಳೋ ರೇಟು ನೋಡಿ ಸ್ನೇಹಿತರೆ, ಮೂರು ಸಾವಿರ ರೂಪಾಯಿ ಆದರೆ ಇದು ಮೂರು ಸಾವಿರ ರೂಪಾಯಿ ರೇಟ್ ಹೇಳ್ತಾ ಇದ್ದಾರೆ.
ಏನ್ ಗುರುವೆ ವಿಡಿಯೋ ಮಾಡ್ತೀಯಾ?
ನೀವು ನೋಡ್ಬೋದು. ಅಣ್ಣ ಫೈನಲ್ ರೇಟು
ಹೇಳು ನೀನು, ಕೇಳು ನೀನು, ನಾನು ಹೇಳ್ತೀನಿ, ಹೇಳಿದ್ದೀನಿ ನಾನು, ನೀನು ಹೇಳ್ಬೇಕಲ್ಲ.
ಮೂರ್ ಸಾವಿರ ಹೇಳ್ತೀರಣ್ಣ ನೀನು ಇದ್ ಮಾಡಕ?
ಹಾಂ ಮೂರು ಸಾವಿರ ಮೂರು ಸಾವಿರ ಹೇಳ್ತಾ ಇದ್ದಾರೆ.
ಹಾ
ಒಂದು ಇನ್ನೂರ ಮುನ್ನೂರ ಹೆಚ್ಚು ಕಮ್ಮಿ ಮಾತ್ರ ಕೊಟ್ಬಿಡ್ತಾರೆ ಸ್ನೇಹಿತರೆ. ನೀವು ನೋಡ್ಬೋದು,
ಹಾ ಕೊಟ್ಬಿಡ್ತೀರಿ.
ಹುಂಜ ಚೆನ್ನಾಗಿದೆ. ಹಾಗೆ ಮುಂದೆ ಅವ್ರದ್ದು ಅದೇ ಅದೇ ಅವ್ರದ್ದು ಅಣ್ಣ.
ಅದು ನಮ್ದಲ್ಲ.
ನಮ್ದಲ್ಲಪ್ಪ.
ಅಣ್ಣ ನಿಮ್ದಾ? ಏನಣ್ಣ ರೇಟ್ ಇದು?
ನಾಲ್ಕೂವರೆ.
ನೋಡಿ ಸ್ನೇಹಿತರೆ, ಇಲ್ಲೊಂದು ತುಂಬ ಚೆನ್ನಾಗಿದೆ. ನಾಲ್ಕು ಸಾವಿರದ ಐನೂರು ರೂಪಾಯಿ ರೇಟ್ ಹೇಳ್ತಾ ಇದ್ದಾರೆ. ಅಣ್ಣ ಫೈನಲ್ ರೇಟ್ ಎಷ್ಟಣ್ಣ ಇದು?
ಫೈನಲ್ ನಾಲ್ಕು ಮುನ್ನೂರು ಬಿಡೋಣ.
ಫೈನಲ್ಲು ನಾಲ್ಕು ಸಾವಿರದ ಮುನ್ನೂರು ರೂಪಾಯಿ ಆದರೆ ಕೊಟ್ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಒಂದು ಮೂರುವರೆ ಕೆ ಜಿ ಮೇಲೆ ತೂಕ ಆದರೆ ಬರುತ್ತೆ. ನೋಡ್ಬೋದು ನೋಡ್ಬೋದು ನೀವು. ಬಿಸಿ ಬಿಸಿಲಾಗಿರೋದ್ರಿಂದ ಪಾಪ ಕೋಳಿಗಳು ಫುಲ್ಲು ರಗಿಸ್ತಾ ಇದ್ದಾವೆ. ಹಾಗೆ ಇಲ್ಲೊಂದು ಎರಡು ಏಟೆ ಕೋಳಿಗಳಾದ್ರೆ ಇದ್ದಾವೆ, ನೀವು ನೋಡ್ಬೋದು. ಇದಣ್ಣ
ಅದು ನಾಲ್ಕು ಸಾವಿರ.
ನಾಲ್ಕು ಸಾವಿರ ಆದರೆ ಹೇಳ್ತಾ ಇದ್ರೆ ಅಣ್ಣ. ಇದು ಫೈನಲ್ ರೇಟ್ ಅಣ್ಣ? Final rate final rate final rate
final ಒಂದು ಇನ್ನೂರು ಕಮ್ಮಿ ಕೊಡು.
ಮೂರು ಸಾವಿರದ ಎಂಟುನೂರು ರೂಪಾಯಿ. ನೋಡಿ ಸರ್, ಇದು ಒಂದು ನಾಲ್ಕೂವರೆ ಕೆ ಜಿ ತೂಕ ಆದರೆ ಬರುತ್ತೆ. ಮೂರು ಸಾವಿರದ ಎಂಟುನೂರು ರೂಪಾಯಿ ಫೈನಲ್ ರೇಟ್ ಆದರೆ ಕೊಟ್ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ನೋಡ್ಬೋದು ನೀವು. ಹಾಗೆ ಇಲ್ಲೊಂದಿದೆ ಅಣ್ಣ. ಇದೆ ಅಣ್ಣ, ಏನು ರೇಟ್ ಅಣ್ಣ? ಏನ ರೇಟು? ಸಾವಿರದ ಏಳ್ನೂರು ರೂಪಾಯಿ ಆದರೆ ಒಂದು ಏಟೆ ಕೋಳಿ ಏಟೆ ಕೋಳಿ ಇದೆ, ವೈಟ್ ಕಲರು. ಸಾವಿರದ ಏಳ್ನೂರು ರೂಪಾಯಿ ರೇಟ್ ಆದ್ರೆ ಹೇಳ್ತಾ ಇದ್ದಾರೆ. ಫೈನಲ್ ರೇಟ್ ಅಣ್ಣ ಹೇಳ? ಫೈನಲ್ ರೇಟ್ ಹೇಳ? Final rate final rate
Final rate final rate ನೂರು ರೂಪಾಯಿ ಕಮ್ಮಿ பண்ணு.
final rate ಒಂದು ನೂರು ರೂಪಾಯಿ ಕಮ್ಮಿ, ಸಾವಿರದ ಸಾವಿರದ ಆರುನೂರು ರೂಪಾಯಿ ಆದರೆ ಲಾಭ ಆದರೆ ಅಷ್ಟೇ ಅಂತ ಅಂತ ಹೇಳ್ತಾ ಇದ್ದಾರೆ.
ಲಾಭ அவ்வளோதான், ಜಾಸ್ತಿ ಹೋಗ್ಲ.
ಸಾವಿರದ ಆರುನೂರು ರೂಪಾಯಿ ಆದರೆ
ಜಾತಿ ಕೋಳಿನಾ ಅದು? ನಾಟಿ ಕೋಳಿ.
ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಜಾತಿ ಕೋಳಿ ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ, ನೋಡ್ಬೋದು ನೀವು.